ಒಂದು ಸಣ್ಣ ಒಂದು ಪ್ರಾರ್ಥನೆ ಮಾಡಿ ಮತ್ತೆ ಗೊತ್ತಿನ ದೈವ ಸಂದೇಶ ಕಡೆ ನಾವು ಹೋಗೋಣ ಪ್ರಿಯರೇ. ಪ್ರಾರ್ಥನೆ. ಸ್ತೋತ್ರ ಕರ್ತನೆ, ನಿಮಗೆ ಮಹಿಮೆ ಆಗಲಿ, ನಿಮ್ಗೆ ಘನತೆ ಆಗಲಿ. ಒಳ್ಳೆಯ ಅವಕಾಶ ಸಮಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ಮತ್ತು ಈ ಎಂಗೇಜ್ಮೆಂಟ್ ಕಾರ್ಯಕ್ರಮದಲ್ಲಿ ವಾಕ್ಯ ಹೇಳುವುದಕ್ಕೆ ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ ಕರ್ತನೆ. ವಾಕ್ಯದಲ್ಲಿ ಬಲ, ಶಕ್ತಿ, ಸಾಮರ್ಥ್ಯವ ಹೇಳ್ತಕ್ಕಂಥ ನಾನು ಬಲಹೀನನು ಮತ್ತು ಜ್ಞಾನಗಿದ್ದ ಕರ್ತನೆ, ನಿಮ್ಮ ವಾಕ್ಯದ ಬಲದಿಂದ ಮತ್ತು ಶಕ್ತಿ, ಕೃಪೆ, ಜ್ಞಾನದಿಂದ ತುಂಬಿಸಿ ನಿನ್ನ ಮಹಿಮೆ ಆಗುವ ರೀತಿಯಲ್ಲಿ ಕಾರ್ಯ ನಡೆಸ ಬರ್ತೀರಿ ನಾನು ಪ್ರಾರ್ಥಿಸೋ ಕರ್ತನೆ. ಎಂಗೇಜ್ಮೆಂಟ್ ಮಾಡ್ಕೊಳ್ತಾ ಮಕ್ಕಳನ್ನು, ಬಂದಿರತಕ್ಕಂಥ ಪ್ರತಿಯೊಬ್ಬರನ್ನು, ದೈವ ಸೇವಕರನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸ್ಕೊಡ್ತಾ ನೀನೇ ನಮ್ಮನ್ನು ಮಾತಾಡಿ ರಕ್ಷಣೆ ಮಾಡಿ ನಡೆಸ್ತಾ ಬರ್ತೀರಿ ಎಂಬುದಾಗಿ ನಜರತ್ ಯೇಸು ಕ್ರಿಸ್ತನಲ್ಲಿ ಪ್ರಾರ್ಥಿಸಿ ನಮ್ಮ ರಕ್ಷಕ. ಆಮೇನ್, ಆಮೇನ್, ಆಮೇನ್. ಅವಕಾಶ ಕೊಟ್ಟಿರ್ತಕ್ಕಂಥ ಆ ದೈವ ಸೇವಕರಿಗೆ ಮತ್ತು ಕುಟುಂಬದವರಿಗೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಸ್ವಾಗತಿಸ್ತಕ್ಕಂಥನಾಗಿರುತ್ತೇನೆ. ಮುಖ್ಯವಾಗಿರ್ತಕ್ಕಂಥದ್ದು ಈ ಎಂಗೇಜ್ಮೆಂಟ್ ಕಾರ್ಯಕ್ರಮದಲ್ಲಿ ನಾವು ನೋಡ್ತೇವೆ, ಅನಾದಿ ಕಾಲ ಹಿಡ್ಕೊಂಡು ಆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ದೇವರ ವಾಕ್ಯ ಇಲ್ಲದೆ ಯಾವುದೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ದೇವರ ವಾಕ್ಯ ಇರ್ತದೋ ಅಲ್ಲಿ ಸಮೃದ್ಧಿದ, ಸಮಾಧಾನದ, ನೆಮ್ಮದಿದ, ಐಕ್ಯತೆದ ಮತ್ತು ಎಲ್ಲದರಲ್ಲಿ ಕೃತಜ್ಞತವಾಗಿ ದೇವರೊಂದು ಮಹಿಮೆ ಇಳಿದು ಬರ್ಲಕ್ಕ ಒಂದು ಅವಕಾಶ, ಚಾನ್ಸಸ್ ಅದ ಪ್ರಿಯರೇ. ನಾವು ನೋಡ್ತೇವೆ ಇಲ್ಲಿ ಸ್ಪಷ್ಟವಾಗಿ ವಾಕ್ಯದ ಕಡೆ ನಾವು ಹೋಗೋಣ. ವಾಕ್ಯದ ಕಡೆ ಹೋಗೋದಕ್ಕಿಂತ ಮುಂಚಿತವಾಗಿ ನಿಮ್ಮ ನೀವು ಕರ್ತನಿಗೆ ಒಪ್ಪಿಸ್ರಿ. ಹಲ್ಲೆಲೂಯಾ. ಯಾರಿಗೆ ಒಪ್ಪಿಸ್ಬೇಕು? ಯಾರಿಗೆ ಒಪ್ಪಿಸ್ಬೇಕ್ರಿ ನಾವು? ಹಲ್ಲೆಲೂಯಾ. ಹಿಂದಿದ್ದಾರೆ ಯಾರಿಗೆ ಒಪ್ಪಿಸ್ಬೇಕು? ಕರ್ತನಿಗೆ. ನಿಮ್ಮ ನೀವು ಕರ್ತನಿಗೆ ಒಪ್ಪಿಸುವಾಗ ಕರ್ತನು ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡ್ತಾನೆ. ಆಲ್ರೆಡಿ ಆಲ್ಮೋಸ್ಟ್ ಜನರು ನಿಮ್ದು ಮದುವೆ ಆಗ್ಯದ, ಕೆಲವೊಬ್ಬರದ್ದು ಮದುವೆ ಆಗಿಲ್ಲ. ಇವ್ರದ್ದು ಇವತ್ತು ಎಂಗೇಜ್ಮೆಂಟ್ ಅದ, ನಾಳೆಗೆ ಮದುವೆ ಅದ. ಬೈಬಲಲ್ಲಿ ನೋಡ್ತೇವೆ ಸ್ಪಷ್ಟವಾಗಿ, ಆದಮಗ ಮತ್ತು ಹವ್ವಳಗ ಸೃಷ್ಟಿ ಮಾಡುವ ಮಾಡೋ ಮಾಡೋದಕ್ಕಿಂತ ಮುಂಚಿತವಾಗಿ ದೇವರೊಂದು ಪ್ಲಾನ್, ದೇವರೊಂದು ಸಂಕಲ್ಪ ಅನೇಕ ಉನ್ನತ ಒಂದು ಸ್ಥಾನಕ್ಕೆ ಪ್ರೇರೆ. ಯಾಕಂದರೆ ದೇವರು ಯಾವುದೂ ಆಲೋಚನೆ ಮಾಡಲ್ದೆ ಯಾವುದೂ ಕಾರ್ಯ ಮಾಡಿಲ್ಲ. ದೇವರು ಪ್ರತಿಯೊಂದು ವಿಷಯದಲ್ಲಿ ಆಲೋಚನೆ ಮಾಡ್ಯಾನ. ಆಲೋಚನೆ ಮಾಡಿ ಮೊದಲನೇದಾಗಿ ಭೂಮಿ, ಆಕಾಶ ಮತ್ತು ಅದರ ಜೀವ ಜಂತುಗಳು ಏನೇನು ಉತ್ಪತ್ತಿಗಳು ಮಾಡಬೇಕೋ ಉತ್ಪತ್ತಿಗಳು ಮಾಡ್ಯಾನ. ಉತ್ಪತ್ತಿ ಮಾಡಿ ಆದಾಮನಿಗೆ ಉಂಟು ಮಾಡ್ಯಾನ ಪ್ರಿಯರೇ. ಅಂದರೆ ಒಂದು ಮಣ್ಣನ್ನು ತೆಗೆದುಕೊಂಡನ, ಒಂದು ಮಣ್ಣನ್ನು ತೆಗೆದುಕೊಂಡು ಆ ಮಣ್ಣಿನಿಂದ ರೂಪಿಸಿ ರಚಿಸಿ ಜೀವ ವಿಶ್ವಾಸವನ್ನು ಊದಿದಾಗ ಆದಾಮನು ಬದುಕುವ ಒಂದು ಪ್ರಾಣಿಯಾಗ್ಯಾನ ಪ್ರಿಯರೇ. ಅಂದ್ರೆ ನೋಡ್ತಾ ಸ್ಪಷ್ಟವಾಗಿ ಒಂದು ಒಂದು ಮೂವತ್ತು, ಒಂದು ಇಪ್ಪತ್ತೈದು ವರ್ಷ, ಒಂದು ಮೂವತ್ತು ವರ್ಷ ಮನುಷ್ಯ ಬದುಕಲಕ್ಕ ಭಾಳಷ್ಟು ಒಂದು ಉನ್ನತ ಸ್ಥಾನ ಬರಬೇಕಾದ ಪ್ರೇಯರ್. ಅಂದರೆ ಸಣ್ಣ ವಯಸ್ಸು ಹಿಡಿದು ಆ ಏಜಿಗೆ ಬರ್ಲಕ್ಕ ಭಾಳ ಒಂದು ಪ್ರಯಾಸ ಅದ, ಭಾಳ ಒಂದು ಕಷ್ಟ ಅದ. ಮತ್ತು ಅದರಲ್ಲಿ ನೋಡ್ತೇವೆ ಸ್ಪಷ್ಟವಾಗಿ ಅನೇಕ ಒಂದು ಎಜುಕೇಷನ್ ವಿಷಯದಲ್ಲಾಗಲಿ, ಕುಟುಂಬ ವಿಷಯವಾಗಲಿ, ಅಥವಾ ಕೈ ಕೆಲಸ, ವ್ಯಾಪಾರ, ಬಿಸ್ನೆಸ್ ವಿಷಯವಾಗಲಿ ಬಹಳಷ್ಟು ಒಂದು ಉತ್ತಮ ಅದ. ಆದರೆ ಈ ಮಧ್ಯದಾಗ ನೋಡ್ತೇವೆ, ದೇವರು ಒಂದೇ ದಿನ ಆದಮನಿಗೆ ಉತ್ಪತ್ತಿ ಮಾಡ್ಯಾನ. ಒಂದೇ ದಿನ ಉತ್ಪತ್ತಿ ಮಾಡಿ ಜೀವ ವಿಶ್ವಾಸವನ್ನು ಆತನಿಗೆ ಊದಿ ಬದುಕುವ ಒಂದು ಪ್ರಾಣಿ ಅಂದರೆ ಉನ್ನತ ಒಂದು ಸ್ಥಾನ. ನೋಡಿ, ಆ ಹುಟ್ಟಿದ ಕೂಸು ನಾವು ವಿಶ್ವಾಸ ನೋಡ್ತೇವೆ.
ಒಂದು ಫೀಟ್ ಇಲ್ಲ ದೀಡ್ ಫೀಟ್ ಆ ಕಡೆ ಈ ಕಡೆ ಕೂಸಿರ್ಬೋದು, ಹುಟ್ಟಿನ ಕೂಸಿರ್ಬೋದು. ಆದರೆ ಆದಮನು ಲೋಕಕ್ಕೆ ಬಂದಾಗ ಸುಮಾರು ನೋಡ್ತೇವೆ, ದೇವ್ರ ತಂದನ ಅಂದರೆ ಒಂದು ಆರು ಅಡುಗ ಅಂದರೆ ಆರು ಫೀಟ್ ಮೇಲೆ ಉತ್ಪತ್ತಿ ಮಾಡ್ಯಾನ ಪ್ರಿಯ ಆತನಿಗೆ. ಒಂದು ಎಂಟು ಫೀಟ್ ಇಟ್ಕೋರಿ, ಒಂದು ಹತ್ತು ಫೀಟ್ ಕೂಡ ನಾವು ಇಟ್ಕೋಬೋದು. ಯಾಕಂದರೆ ಆದಮನಿಗೆ ದೇವರು ಒಂದೇ ಸಮಯದಲ್ಲಿ ಆ ಏಜಿಗೆ ಅವನು ಉತ್ಪತ್ತಿ ಮಾಡ್ಯಾನ ಪ್ರಿಯರೇ. ಅದಕ್ಕಿಂತ ಏದನ್ ತೋಟವನ್ನು ದೇವರು ಸೃಷ್ಟಿ ಮಾಡ್ಯಾನ, ಉತ್ಪತ್ತಿ ಮಾಡ್ಯಾನ. ಆದರೆ ಆ ತೋಟದಲ್ಲಿ ಒಂದೇ ದಿನದಲ್ಲಿ ಗಿಡಗಳು ಯಾವ ಯಾವ ಎತ್ತರದಲ್ಲಿ ಬೆಳೆಸಬೇಕೋ ಆ ಎತ್ತರಗಳಲ್ಲಿ ಏನು ಮಾಡ್ಯಾನ ದೇವರು ಗಿಡಗಳನ್ನು ಕೂಡ ಆ ಬೆಳೆಸಿಟ್ಟನ್ ಪ್ರಿಯರೇ. ಆದರೆ ಇಲ್ಲಿ ಆದಾಮನ ವಿಷಯದಲ್ಲಿ ಬಂದಾಗ ಮನುಷ್ಯ ಆಗ ತನ್ನ ಉತ್ಪತ್ತಿ ಮಾಡ್ಯಾನ, ಉಂಟು ಮಾಡ್ಯಾನ, ಪ್ರಾಣಿ ಪಕ್ಷಿಗಳಿಗೆ ಯಾವ ಯಾವ ಹೆಸರಿಡಬೇಕೋ ಆಯಾ ಹೆಸರುಗಳನ್ನು ಇಟ್ಟನ. ಇಟ್ಟ ತಕ್ಷಣ ಅಲ್ಲಿ ಇನ್ನೊಂದು ಸಮಸ್ಯೆ ನೋಡ್ತೇವೆ, ಏನಂದ್ರೆ ಒಬ್ಬಂಟಿಗನಾಗಿ ಆತನ ಜೀವನ ಮಾಡತನ ಪ್ರಿಯರೇ. ಹಲ್ಲೆಲೂಯಾ, ಹಲ್ಲೆಲೂಯಾ. ಏನಾಗಿ ಜೀವನ ಮಾಡತನ? ಒಬ್ಬಂಟಿಗನಾಗಿ, ಅಂದರೆ ಒಂದೇ ವ್ಯಕ್ತಿಯಾಗಿ ಒಬ್ಬನೇ ಆಗಿ ಜೀವನ ಮಾಡತನ. ಒಬ್ಬನೇ ಆಗಿ ಜೀವನ ಮಾಡೋ ಸ್ಥಿತಿಯಲ್ಲಿ ಕೆಲವೊಂದು ಸರ್ತಿ ಮನುಷ್ಯ ಹುಚ್ಚಾಗೋತನ ಪ್ರಿಯರೇ. ಇವತ್ತು ಅನೇಕ ಜನರ ವಿಷಯದಲ್ಲ ನೋಡ್ತೇವೆ, ಒಂದು ಹತ್ತು ನಿಮಿಷ ಮೊಬೈಲ್ ಡಾಟಾ ಕ್ಲೋಸ್ ಮಾಡ್ಬೇಕು ದೇವರು. ಏನು ಮಾಡಬೇಕು? ಮೊಬೈಲ್ ಡಾಟಾ ಅಂದರೆ ಫೋನಿನಾಗಿರ್ತಕ್ಕಂಥ ಡಾಟಾ ನೆಟ್ ಏನು ಬರ್ತದಲ್ಲ, ಒಂದು ಹತ್ತು ನಿಮಿಷ ಒಂದು ವೇಳೆ ಅದು ಕ್ಲೋಸ್ ಆಗೋಯ್ತು, ಬಂದಾಗೋಯ್ತು ಅಂದ್ರೆ ಮನುಷ್ಯನು ಕೂಡ ಹುಚ್ಚಾಗೋಯ್ತಾನೆ ಪ್ರಿಯರೇ. ಒಂದು ಎರಡು ನಿಮಿಷ ಮನುಷ್ಯ ತಾಳ್ಕೊಳ್ಳೋಕ್ಕಾಗಲ್ಲ. ಯಾಕೆ ಯಾಕೆ ವಿಷಯಗಳಂತಂದರೆ ಒಂದು ದೇವರು ಅನುಸಾರವಾಗಿ ನಿಮ್ಮ ನಾನು ಒಂದು ಆತನ ಮಾತಿನ ಅನುಸಾರವಾಗಿ ಎಚ್ಚರಿಸಲಾಗ್ತದೆ. ಯಾಕಂದರೆ ಆದಮನ ಪರಿಸ್ಥಿತಿ ಕೂಡ ಪ್ರಾಣಿ ಪಕ್ಷಿಗಳು ನೋಡತನ, ಜೀವಿ ಜಂತುಗಳು ನೋಡತನ, ಎಲ್ಲಕ್ಕ ನೋಡಿ ಏನಾಗ್ತಾನೆ ಸ್ಪಷ್ಟವಾಗಿ, ಅರೆ ಎಲ್ಲ ಜೋಡಿ ಜೋಡಿವ ಮತ್ತು ನಾನು ಒಬ್ಬೊಂಟಿಗನಾಗಿ ಯಾಕೆ ಜೀವನ ಮಾಡತ್ತಿದ, ಮತ್ತು ನನ್ನ ಜೊತೆ ಇರ್ತಕ್ಕಂಥವ್ರು ಯಾಕಿಲ್ಲ, ನನ್ನ ಸರಿಬೀಳ ಸಹಕಾರ ಯಾಲಿ ಯಾಕಿಲ್ಲ ಎಂಬುದಾಗಿ ಆದವನು ಎಷ್ಟೋ ಒಂದು ಕಷ್ಟಕ್ಕೆ ಒಳಗಾಗಿ ಏನು ಮಾಡ್ತಾನ, ಆ ಕಡೆ ಈ ಕಡೆ ನೋಡ್ತಕ್ಕಂಥನಾಗಿದ್ದಾನೆ ಪ್ರಿಯರೇ. ಅದಕ್ಕೆ ದೇವರು ಚಿತ್ತದ ಅನುಸಾರವಾಗಿ ಮನುಷ್ಯನು ಒಬ್ಬಂಟಿಗನಾಗಿ ಇರುವುದು ಅದು ಮನುಷ್ಯನಿಗೆ ಒಳ್ಳೇದಲ್ಲ, ಅವನಿಗೆ ಸರಿಬೀಳುವ ಸಹಕಾರಿಯನ್ನು ಉಂಟು ಮಾಡಬೇಕೆಂಬ ಒಂದು ಉದ್ದೇಶ ಇಟ್ಕೊಂಡು ಸರಿಬೀಳ ಸಹಕಾರಿ ಉಂಟು ಮಾಡೋದಕ್ಕಾಗಿ ಪ್ರಯತ್ನಪಟ್ಟನು ಪ್ರಿಯ ದೇವರು. ಅಂದರೆ ದೇವರು ಪ್ರಯತ್ನಪಟ್ಟಾಗ ಅಲ್ಲಿ ಆಲೋಚನೆ ಮಾಡ್ಯಾನ, ಮತ್ತು ಈ ಸ್ತ್ರೀ ಹೇಗೆ ಹೇಗೆ ಉಂಟು ಮಾಡಲಿ, ಅಥವಾ ಇವನು ಶರೀರದಿಂದ ತೆಗೆದುಕೊಂಡು ಉಂಟು ಮಾಡಬೇಕಾ ಅಥವಾ ಸಪ್ರೇಟ್ ಆಗಿ ಉಂಟು ಮಾಡಬೇಕೆಂಬ ಉದ್ದೇಶ ಇಟ್ಕೊಂಡು ದೇವರೊಂದು ಪ್ಲಾನ್ ಮಾಡ್ಯಾನ, ಆಲೋಚನೆ ಮಾಡ್ಯಾನ. ಆಲೋಚನೆ ಮಾಡಿದಾಗ ಆತನ ಆಲೋಚನೆ ಬಂದಂದರೆ ಒಂದು ಪೊಕ್ಕೆದ ಒಂದು ಎಲುಬನ್ನು ತೆಗಿಬೇಕೆಂಬ ಉದ್ದೇಶ ತನ್ಕೊಂಡು ಪ್ರೇಯರೇ. ಹಲ್ಲೆಲೂಯಾ, ಹಲ್ಲೆಲೂಯಾ. ಬೋಲೆ ಮಸೀಕಿ, ಬೋಲೆ ಮಸೀಕಿ. ಏನು ಮಾಡ್ಯಾನಂದ್ರೆ ಒಂದು ಎಲುಬನ್ನು ತೆಗೆದು ಉತ್ಪತ್ತಿ ಮಾಡಬೇಕೆಂಬ ಉದ್ದೇಶ ಇಟ್ಕೊಂಡು ಏನು ಮಾಡ್ಯಾನ, ಒಂದು ಆದಾಮನಿಗೆ ಗಾಢ ನಿದ್ರೆ ಹಚ್ಚನ್ ಪ್ರೇಯ. ಸ್ಪಷ್ಟವಾಗಿ ಗಾಢ ನಿದ್ರೆ ಅಂದ್ರೆ ಯಾರು ಆತನಿಗೆ ಎಚ್ಚರಿಸಿದ್ರು ಕೂಡ ಅವಕಾಶ ಚಾನ್ಸಸ್ ಇಲ್ಲ. ಅಂದರೆ ಮತ್ತು ಇಂಜೆಕ್ಷನ್, ಇವತ್ತು ಅನೇಕ ಜನರಿಗೆ ಒಂದೊಂದು ದೊಡ್ಡ ದೊಡ್ಡ ಆಪರೇಷನ್ ಸರ್ಜರಿಗಳು ಮಾಡುವಾಗ ಮತ್ತು ಇಂಜೆಕ್ಷನ್ ಹೇಗೆ ಕೊಟ್ಟು ಮನುಷ್ಯನಿಗೆ ಸುಸ್ತು ಮಾಡ್ತಾರೋ ಆ ಥರ ಆದಾಮನಿಗೆ ಕೂಡ ಏನು ಮಾಡ್ಯಾನ ದೇವರು, ಕಂಪ್ಲೀಟ್ಲಿ ಆತನಿಗೆ ಸುಸ್ತು ಮಾಡ್ಯಾನ ಪ್ರಿಯರೇ. ಕಂಪ್ಲೀಟ್ಲಿ ಸುಸ್ತು ಸುಸ್ತು ಮಾಡಿ ಆತನು ಎಲುಬನ್ನು ತೆಗೆದೇನು ಮಾಡ್ಯಾನ, ಸ್ತ್ರೀಯನ್ನು ಉಂಟು ಮಾಡ್ಯಾನ ಪ್ರಿಯರೇ. ಅವಾಗ ಸ್ತ್ರೀಯನ್ನು ಉಂಟು ಮಾಡಿದಾಗ ಆದಾಮನ ಬಳಿಗೆ ತೆಗೆದುಕೊಂಡು ಬಂದಾಗ ಆದಾಮನು ಮತ್ತು ಹವ್ವಳು ಏನಾಗ್ಯಾರ ಅಂದರೆ ಒಂದು ಸಂತೋಷವುಳ್ಳವರಾಗಿ, ಅರೆ ನಮ್ಮ ಜೀವಿತ ಈಗ ನಾವು ಇಬ್ಬರಿದ್ದು ಇದ್ದೇವಲ್ಲ, ನಮ್ಗೆ ಈ ರೀತಿ ನಾವು ಬೆಳಿಬೇಕಲ್ಲ ಎಂಬುದಾಗಿ ಒಂದು ಒಂದು ಉಜ್ಜೀವನ ಅವರಿಬ್ಬರ ಒಳಗೆ ಬಂದ ಪ್ರೇರೆ. ಅದಕ್ಕಿಂತ ಮುಂಚಿತವಾಗಿ ಆದಾಮನು ಬಹಳಷ್ಟು ಒಂದು ಸಂತೋಷ ಪಟ್ಟನು ಪ್ರಿಯರೇ. ಯಾಕಂದರೆ ಆದಾಮನ ಒಳಗ ಸಂತೋಷ ಕಾಣ್ ಬಂದದ. ಆದಾಮನ ಒಳಗೆ ಸಂತೋಷ ಕಾಣ್ ಬಂದ ಕೂಡ ಅಲ್ಲಿ ಹವಳ ತಂದ ತಕ್ಷಣ ಇನ್ನಿಟ್ಟು ಹೆಚ್ಚು ಸಂತೋಷ ಪಟ್ಟನು ಪ್ರಿಯರೇ. ಇವತ್ತು ನನ್ನ ಸಹೋದರಿ ಸಹೋದರ, ನೀವು ಕೂಡ ನಿಮ್ಮ ಒಂದು ಒಂದು ಕುಟುಂಬದಲ್ಲಿ ಸಂತೋಷವಾಗಿರ್ತಕ್ಕಂಥರಾಗಿರ್ಬೇಕು, ನಿಮ್ಮ ಕುಟುಂಬದಲ್ಲಿ ಒಂದು ಸಮಾಧಾನವಾಗಿರ್ಬೇಕು ಪ್ರಿಯರೇ. ವ್ಯಕ್ತಿಗಳು ಹತ್ತೊಂಬತ್ತನೇ ಅಧ್ಯಾಯ ಇಲ್ಲೊಂದು ವಾಕ್ಯ ನೋಡ್ತೀವಿ ಸ್ಪಷ್ಟವಾಗಿ. ಹದಿನಾಲ್ಕನೇ ವಚನದಲ್ಲಿ ನೋಡುವಾಗ, ಮನೆ ಮಾರು ಆಸ್ತಿ ಪಾಸ್ತಿಯು ಪಿತೃಗಳಿಂದ ದೊರಕುವವು, ವಿವೇಕಿನಾದ ಹೆಂಡತಿಯು ಯೆಹೋವನ ಅನುಗ್ರಹವೇ. ಮನೆ ಮತ್ತು ಮಾರು ಆಸ್ತಿ ಪಾಸ್ತಿ ಎಲ್ಲ ಪಿತೃಗಳಿಂದ ಸಿಗ್ತಕ್ಕಂಥದ್ದಾಗಿದೆ, ಆದರೆ ವಿವೇಕಿನಾದ ಹೆಂಡತಿ ಮಾತ್ರ ದೇವರ ಒಂದು ಅನುಗ್ರಹ. ಅಂದರೆ ಹೆಣ್ಮಕ್ಳಿಗೆ ದೇವರು ಯಾಕ ವಿವೇಕಿ ಅಂತಂದರೆ ಒಳ್ಳೆ ಒಂದು ಜ್ಞಾನವಂತ ಎಂಬುದಾಗಿ ನೋಡ್ರಿ. ಜ್ಞಾ ಅದಕ್ಕೆ ಸೊಲೊಮೋನ್ ರಾಜ ಹೇಳ್ತಾನ, ಜ್ಞಾನವಂತ ಸ್ತ್ರೀ ಎಲ್ಲೂ ಸಿಕ್ಕಾಳು. ಆದಾಮನಿಗೆ ಏನು ಮಾಡ್ಯಾನ? ಉಂಟು ಮಾಡ್ಯಾನ. ಉಂಟು ಮಾಡಿ ಈ ಕಡೆ ಹವ್ವಳು ಕೂಡ ಏನು ಮಾಡ್ಯಾನ? ತನ್ನ ಎಲುಬನ್ನು ತೆಗೆದುಕೊಂಡು ಆಕೆಗೆ ಉಂಟು ಉತ್ಪತ್ತಿ ಮಾಡಿದಾಗ ಎಲ್ಲಿ ಆಕೆಗೆ ಜ್ಞಾನದಿಂದ, ಬಲದಿಂದ, ಶಕ್ತಿಯಿಂದ ದೇವರೊಟ್ಟ ದೇವರೊಟ್ಟಿಗೆ ಹೇಗೆ ನಡ್ಕೊಂಡು ಹೋಗ್ಬೇಕು, ಯಜಮಾನರೊಟ್ಟಿಗೆ ಹೇಗೆ ನಡ್ಕೊಂಡು ಹೋಗ್ಬೇಕು ಅಂತ ಒಂದು ಜ್ಞಾನ, ಅಂತ ಒಂದು ಶಕ್ತಿ ಆಕೆ ಕೊಟ್ಟು ಏನು ಮಾಡ್ಯಾನ? ದೇವರು ರೆಡಿ ಮಾಡಿಟ್ಟನ್ ಪ್ರೇರೆ. ಮಾತ್ರವಲ್ಲದೆ ಪತ್ನಿ ಲಾಭ ರತ್ನ ಲಾಭ ಇದು ಯೆಹೋವನ ಅನುಗ್ರಹ ಎಂಬುದಾಗಿ ಯಾಕ ವಾಕ್ಯದಲ್ಲಿ ನೋಡ್ತೇವೆ ಸ್ಪಷ್ಟವಾಗಿ ನಾವು ಗೊತ್ತದನ? ಅಂದರೆ ಹೆಣ್ಮಕ್ಕಳಿಂದ ಯಜಮಾನ್ ಅಂದರೆ ಗಂಡನಿಗೆ ಅಥವಾ ಗಂಡನ ಕುಟುಂಬಕ್ಕೆ ಲಾಭಕರವಾಗಬೇಕು ಪ್ರಿಯರೇ. ಎಂಥ ಲಾಭ ಅಂದ್ರೆ ಪ್ರಾರ್ಥನೆದ ಲಾಭ ಇರಬೇಕು. ಕುಟುಂಬದಲ್ಲಿ ಮೊದಲನೇ ಲಾಭ ಹೆಣ್ಮಗಳು ಮಾಡ್ತಕ್ಕಂಥ ಕಾರ್ಯ ಅಂದರೆ ಪ್ರಾರ್ಥನೆ ಲಾಭ. ಯಾವ ಕುಟುಂಬದಲ್ಲಿ ಹೆಣ್ಮಗಳು ಪ್ರಾರ್ಥನೆ ಮಾಡ್ತಾಳೋ, ಯಾವ ಕುಟುಂಬದಲ್ಲಿ ಪ್ರಾರ್ಥನೆ ಅತಿ ಹೆಚ್ಚಿಗೆ ಬಲವಾಗಿರ್ತದೋ ಆ ಕುಟುಂಬ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉನ್ನತ ಸ್ಥಾನ ಮಾನಕ ಬೆಳಿಲಕ್ಕ ಒಂದು ಅವಕಾಶ, ಚಾನ್ಸಸ್ಸು ಅದ ಪ್ರಿಯರೇ. ಬೈಬಲ್ದಾಗ ನೋಡ್ತೇವೆ, ಅಕ್ವಿಲ ಮತ್ತು ಪ್ರಿಸ್ಕಳ ಒಂದು ಒಂದು ಕುಟುಂಬ ಅವ್ರದ್ದು ಹೇಗಿತ್ತಂದ್ರೆ ಅವರು ಸೇವೆ ಕೂಡ ಸಹಕಾರ ಮಾಡ್ಯಾರ. ಅಪೊಸ್ತಲನಾದ ಪೌಲನು ಸುವಾರ್ತೆ ಪ್ರಕಟಿಸುವಾಗ ಅಪೊಸ್ತಲನಾದ ಪೌಲಗ ಬೇಕಾಗಿನ ವಿಷಯದಲ್ಲಿ ಸಹಕಾರ ಮಾಡಿ ಮತ್ತು ಸಭೆಯನ್ನು ನಡೆಸುವುದು ಕೂಡ ಅವ್ರೇನು ಮಾಡ್ಯಾರ, ಒಂದು ಕುಟುಂಬವನ್ನು ಒಂದು ಗುಡಾರವನ್ನು ಏರ್ಪಡಿಸ್ಕೊಂಡು ಅವರು ಸುವಾರ್ತೆಗೆ ಕೂಡ ನಿಂತಾರ ಪ್ರಿಯರೇ. ಯಾಕಂದರೆ ಅಕ್ವಿಲನ ಜೀವಿತದಲ್ಲಿ ಬಂದಾಗ ಮತ್ತು ಪ್ರಿಸ್ಕಲನ ಜೀವಿತ ಬಂದಾಗ ಅವರಿಬ್ಬರು ಮನಸ್ಸು ಮನಸ್ಸಂಕಲ್ಪನೆಗಳು ಒಂದೇದ್ದು ಪ್ರಿಯರೇ. ಇವತ್ತು ನಿಮಗಾಗಲಿ ಅಥವಾ ನಾಳೆ ಮದುವೆ ಆಗ್ತಕ್ಕಂಥವ್ರಾಗಲಿ, ಇವತ್ತು ಎಂಗೇಜ್ಮೆಂಟ್ ಅದ, ನಾಳೆಗೆ ಮದುವೆ ಮಾಡ್ಕೊಳ್ಳತ್ತಾರ, ಆದರೆ ಇವ್ರ ಕುಟುಂಬದಲ್ಲೂ ಕೂಡ ಗಂಡ ಹೆಂಡತಿ ಒಂದು ವೇಳೆ ಐಕ್ಯತೆಯಿಂದ ಬೆಳೆದ್ರಂದ್ರೆ ಇನ್ನೂ ಸ್ಥಾನಮಾನಕ್ಕೆ ಹೋಗ್ಲಕ್ಕೊಂದು ಅವಕಾಶ ಅದ. ಯಾಕೆ ಅವಕಾಶ ಅಂತ ಹೇಳ್ತಂದ್ರೆ, ಒಂದು ಅಂದರೆ ಒಂಬ ಒಂದ್ ಒಂದೇ ಶರೀರವಾಗಿ ಯಾವಾಗ ಜೀವಿಸ್ತಾರೋ, ಒಂದೇ ಶರೀರವಾಗಿ ಕುಟುಂಬದಲ್ಲಿ ನೀವು ಯಾವ ಯಾವ ಥರ ನಡ್ಕೊಂಡು ಬರ್ತೀರೋ ಆಯಾ ಥರಗಳಲ್ಲಿ ದೇವರಿಗೆ ಮಹಿಮೆ ಆಗ್ಬೇಕಷ್ಟೇ.
ಯಾರ್ದು
ದೇವರಿಗೆ ಮಹಿಮೆ ಆಗುವಂಥ ಜೀವನ ಕುಟುಂಬದಲ್ಲಿ ಇರ್ತದೋ ಆ ಕುಟುಂಬ ಮಾತ್ರ ಉನ್ನತ ಸ್ಥಾನಕ್ಕೆ ಬೆಳಿಲಕ್ಕೊಂದು ಅವಕಾಶ, ಚಾನ್ಸಸ್ ಅದ ಪ್ರಿಯರೇ. ಅಪೊಸ್ತಲನಾದ ಪೌಲು ಅಕ್ವಿಲಗ ಮತ್ತು ಪ್ರಿಸ್ಕಳಗ ಜ್ಞಾಪಕ ಮಾಡಿಕೊಂಡು ಅವ್ರಿಗೆ ಏನು ಹೇಳ್ತಾನ, ವಂದನೆಯನ್ನು ಹೇಳ್ರಿ ಎಂಬುದಾಗಿ ಕಳಿಸ್ಲತ್ತಾನ ಪ್ರಿಯರೇ.
ಅವ್ರಿಗೆ ಸ್ಪಷ್ಟ.
ಸ್ಪಷ್ಟವಾಗಿ ಆ ಆ ಕುಟುಂಬದ ಪಟ್ಟಣದಿಂದ ದೂರ ಮಾಡಿದಾಗ ಕೂಡ ಅವ್ರು ಭಯಪಟ್ಟಿಲ್ಲ ಪ್ರಿಯರೇ. ಯಾಕೆ ಗೊತ್ತದನ? ಅವ್ರು ಅವರೊಟ್ಟಿಗೆ ದೇವರಿದ್ದನು, ಅವರೊಟ್ಟಿಗೆ ದೇವರ ಆತ್ಮ ಇತ್ತು. ಅವರೊಟ್ಟಿಗೆ ದೇವರಿದ್ದಾಗ, ದೇವರ ಆತ್ಮ ಇದ್ದಾಗ ದೇವರು ಅದ್ಭುತವಾಗಿ ಅವ್ರೇನು ಮಾಡ್ಯಾನ, ಬಳಕೆ ಮಾಡ್ಯಾನ ಮತ್ತು ಅವರಿಗೆ ನಡ್ಸ್ಕೊಂಡು ಬಂದನ ಪ್ರಿಯರೇ. ಇಲ್ಲಿ ಆದಮ ಹವ್ವಳ ಜೀವಿತದಲ್ಲಿ ಕೂಡ ಬಂದಾಗ ಐಕ್ಯತೆ ಇದ್ದರು. ಅವ್ರ ಜೀವಿತದಲ್ಲಿ ಐಕ್ಯತೆ ಇತ್ತು. ಐಕ್ಯತೆ ಇದ್ದಾಗ ಅವ್ರು ಏನು ಮಾಡಬೇಕೆಂಬ ಉದ್ದೇಶ ಇಟ್ಕೊಂಡಾರ, ಆ ಉದ್ದೇಶ ಅವ್ರ ಜೀವಿತದಾಗ ನೆರವೇರಿಸನ್ ದೇವರು ಮತ್ತು ಉತ್ತಮವಾಗಿ ಅವ್ರೇನು ಮಾಡೋಣ ಬಳಕೆ ಮಾಡಿಕೊಂಡು ತಂದನ್ ಪ್ರಿಯರೇ. ಅದಕ್ಕೆ ಆದಮ ಹವ್ವಳ ಜೀವಿತದಲ್ಲಿ ಬಂದಾಗ ಅವ್ರು ಒಬ್ಬೊಂಟಿಗರಿದ್ದರು. ದೇವರವ್ರಿಗೆ ಇಬ್ಬರು ಜೋಡಿ ಮಾಡಿ ಹೇಗೆ ಒಂದು ಏದನ ತೋಟದಲ್ಲಿ ಆ, ತಂದಿಟ್ಟನೋ ಆ ಮನೆ ಎಂಬುದಾಗಿ ನಾವು ನೋಡ್ತೇವೆ ಸ್ಪಷ್ಟವಾಗಿ. ಆ ಮನೆಯಲ್ಲಿ ಅವರು ಜೀವನ ಮಾಡುವುದಕ್ಕೆ ಹೇಗೆ ಇಟ್ಟನೋ. ಇವತ್ತು ನಿಖಿತ ಮತ್ತು ಸಹೋದರರು ಇವರು ಇವ್ರ ಜೀವಿತಲ್ಲೂ ಕೂಡ ದೇವರೇನು ಮಾಡತ್ತಾನ, ಒಂದು ಮನೆ ಎಂಬುದಾಗಿ ಇವರನ್ನು ಕಟ್ಟಿ ಇವ್ರಿಗೆ ಸ್ಪಷ್ಟವಾಗಿ ಒಂದು ತೋಟವನ್ನು ರೆಡಿ ಮಾಡಿಟ್ಟು ಅದರಲ್ಲಿ ಭಯದಲ್ಲಿ, ಭಕ್ತಿಯಲ್ಲಿ, ನಂಬಿಕೆ ವಿಶ್ವದಲ್ಲಿ ಬಡಿಬೇಕೆಂಬುದಾಗಿ ದೇವರ ಸಂಕಲ್ಪನವಾಗಿರ್ತದೆ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕೆ ಈ ಸ್ವಲ್ಪ ಹೊಟ್ಟಿಗಿರ್ತಕ್ಕಂಥ ವಾಕ್ಯ ದೇವರು ನಿಮ್ಮೆಲ್ಲರ ಜೀವಿತಕ್ಕೆ ಆಶೀರ್ವಾದಕರವಾಗಿ, ಲಾಭಕರವಾಗಿ, ಆ ಫಲಕರವಾಗಿ ಮಾರ್ಪಡಲಿ.